Hi friends, welcome to my channel. ಇವತ್ತು mangalorespecial moode ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾಲ್ಕು ಲೋಟ ಬೆಳ್ತಿಗೆ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ ಹಾಕಬೇಕು. ಇದನ್ನು ನಾಲ್ಕರಿಂದ ಐದು ಸಲ ಚೆನ್ನಾಗಿ ತೊಳೆಯಿರಿ. ನಂತರ ನಾಲ್ಕರಿಂದ ಐದು ಗಂಟೆ ನೆನೆಯಲು ಬಿಡಿ. ಮೊದಲು ಉದ್ದನ್ನು ಕಡೆಯಲು ಹಾಕಬೇಕು. ಉದ್ದು ತುಂಬಾ ನೈಸ್ ಆಗಬೇಕು. ನಡುವೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ. ಉದ್ದಿನ ಹಿಟ್ಟು ಈ ಹದಕ್ಕೆ ಬಂದ ಮೇಲೆ ಬೇರೆ ದೊಡ್ಡ ಪಾತ್ರೆಗೆ ಈ ಹಿಟ್ಟನ್ನು ಹಾಕಿ. ಉದ್ದಿನ ಹಿಟ್ಟು ತುಂಬ ನೀರಾಗಿರಬಾರದು, ಮೂಡೆಯ ಹಿಟ್ಟು ಈ ಹದಕ್ಕೆ ಇರಬೇಕು. ಈಗ ನೆನೆದ ಅಕ್ಕಿಯನ್ನು ನೈಸ್ ಅಲ್ಲ, ರವೆ ರವೆಯಾಗಿ ಕಡೆಯಬೇಕು. ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ. ಈ ರವೆ ರವೆಯಾದ ಅಕ್ಕಿ ಹಿಟ್ಟನ್ನು ಉದ್ದಿನ ಹಿಟ್ಟು ಇದ್ದ ಪಾತ್ರೆಗೆ ತೆಗೆದಿಡಿ. ಮೂಡೆಯ ಹಿಟ್ಟು ಈ ಹದಕ್ಕೆ ಇರಬೇಕು. ನಿಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಕಲಸಿಡಿ. ಎಷ್ಟು ಕಲಸುತ್ತೀರೋ ಅಷ್ಟು ಚೆನ್ನಾಗಿ ಹಿಟ್ಟು ಹುದುಗಿ ಬರುತ್ತದೆ. ನಂತರ ಪ್ಲೇಟ್ ಮುಚ್ಚಿಡಿ. ಅದರ ಮೇಲೆ ಭಾರದ ವಸ್ತು ಇಡಿ. ಎಂಟು ಗಂಟೆಗಳ ನಂತರ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ. ನಂತರ ಸ್ವಲ್ಪ ಉಪ್ಪನ್ನು ಸೇರಿಸಿ. ಸೌಟಿನಿಂದ ಹಿಟ್ಟನ್ನು ಚೆನ್ನಾಗಿ ಕಲಸಿರಿ. ಹಿಟ್ಟು ಹಾಕುವ ಮೊದಲು ಇದನ್ನು ತೊಳೆದು ಇಡ್ಲಿ ಪಾತ್ರೆಯಲ್ಲಿ ಬೇಯಲು ಇಡಬೇಕು. ಒಂದು ಮಗ್ಗಿನ ಸಹಾಯದಿಂದ ಭಾರಿ ಜಾಗ್ರತೆಯಾಗಿ ಹಾಕಿ. ಫುಲ್ ಹಾಕಬೇಡಿ, ಮುಕ್ಕಾಲು ವಾಸಿ ಸಾಕು. ಇದನ್ನು ನಲವತ್ತು ನಿಮಿಷ ಬೇಯಿಸಿ. ಇನ್ನಿದನ್ನು ಮುಚ್ಚಳ ಮುಚ್ಚಿಡಿ. ನೋಡಿ, ಈಗ ನಮ್ಮ ಮೂಡೆ ರೆಡಿಯಾಗಿದೆ.
ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ವ್ಲಾಗ್ಸ್ ವಿತ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.